ಬೇರೆ ಬೇರೆ ಏನೇನೋ ಯೋಚನೆ ಬಂದ್ಬಿಡ್ತು ನನಗಂತೂ. ನಂಗೆ ಈಗಲೂ ಕಣ್ಣಲ್ಲಿ ನೀರು ಬರ್ತಾ ಇದೆ ಅದನ್ನ ನೆನ್ಸ್ಕೊಂಡ್ರೆ. ಬ್ಯಾಡ್ ನ್ಯೂಸ್ ನಿಮಗೆ ಬರುತ್ತೆ ಅಂತಂದರೆ ದಯವಿಟ್ಟು ಸೆಕೆಂಡ್ ಆಪ್ಷನ್ ತೊಗೊಳ್ಳಿ. ಸೊ ನನ್ನ ಬೇಬಿಗೆ ಏನಾಗಿತ್ತು ಅಂತಂದರೆ, ರೈಟ್ ಲೆಗ್ಗು ಸ್ವಲ್ಪ ಟ್ವಿಸ್ಟ್ ಆದಂಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ನನಗಲ್ಲೇ ಢಗ್ಗಂತು. ನಮ್ಮ ದುರಾದೃಷ್ಟಕ್ಕೆ ಅವತ್ತು ಡಾಕ್ಟ್ರು ಅವೈಲೇಬಲ್ ಇಲ್ಲ. ಎಷ್ಟು ಜನ ಕೂತಿದ್ದಾರೆ ಅವ್ರ ಮುಂದೆ, ಅಳ್ತಾ ಇದೀವಿ, ಅಳ್ತಾ ಇದೀವಿ, ಅಳ್ತಾ ಇದೀವಿ. ಅದು ನೋಡಿದ್ರೆ ಕ್ಲಬ್ ಫುಟ್ ಅಂತ ಬಂದ್ಬಿಡ್ತು. ಪುಟ್ಟ ಮಗುಗೆ ಏನ್ ಸರ್ಜರಿ ಮಾಡ್ತಾರೆ? ಹೊರಗಡೆ ಬಂದಾಗ ಅದಕ್ಕೆ ಏನ್ ಟ್ರೀಟ್ಮೆಂಟ್ ಕೊಡಬೇಕು ಅದನ್ನ ಮಾಡ್ಕೊಳ್ಳೋಣ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh Vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾನು ಸುಮಾರು ಒಂದು 2 ತಿಂಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ನಮ್ಮ ಪಾಪುಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅಂದರೆ ಏನೋ ಒಂದು ಇಶ್ಯೂ ಆಗಿತ್ತು. ಅದು ಕ್ಲಿಯರ್ ಆಯಿತು. ಬಟ್ ಆದರೂ ಅದು ಏನು ವಿಷಯ ಅಂತ ನಾನು ಹೇಳಿರಲಿಲ್ಲ ಎಲ್ಲೂ. ಸೊ ಪಾಪು ಆದಮೇಲೆ ಅದನ್ನು ಶೇರ್ ಮಾಡ್ಕೊತೀನಿ, ಏನು ಎತ್ತ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ದೆ. ಸೊ ಇವತ್ತು ಆ ಟಾಪಿಕ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೊ ನನ್ನೆಲ್ಲ ವಿಡಿಯೋಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ let's start the video. So in case ನೀವು ಯಾರೋ ಆ ವಿಡಿಯೋ ನೋಡಿಲ್ಲ ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ದಯವಿಟ್ಟು ಫಸ್ಟು ಆ ವಿಡಿಯೋ ನೋಡಿ, ಅದಾದಮೇಲೆ ಈ ವಿಡಿಯೋನ ನೋಡೋದಕ್ಕೆ ಕಂಟಿನ್ಯೂ ಮಾಡಿ. Because ಈ ವಿಡಿಯೋನಲ್ಲಿ, ಅಂದರೆ ಆ ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ ಏನು ಎತ್ತ ಅಂತ ಅಂದ್ಬಿಟ್ಟು, ಅಂದರೆ ಏನಾಗಿತ್ತು ಅವತ್ತು ಅಂತ ಅಂದ್ಬಿಟ್ಟು. ಅದಾದಮೇಲೆ ಈ ವಿಡಿಯೋನಲ್ಲಿ ಅದು ಯಾಕಾಯಿತು ಆ್ಯಂಡ್ ಪಾಪುಗೆ ಏನಾಗಿತ್ತು, ಏನಕ್ಕೆ ಅಷ್ಟೊಂದು ನಾವು ತಲೆ ಕೆಡ್ಸ್ಕೊಂಡಿದ್ವಿ ಅಂತ ಅಂದ್ಬಿಟ್ಟು ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ಆ್ಯಂಡ್ ಯಾರೇ ಪೇರೆಂಟ್ ಆಗೋರಿದ್ರು ಅಥವಾ ಪ್ರೆಗ್ನೆಂಟ್ ಇರೋ ಲೇಡೀಸ್ ನೋಡ್ತಿದ್ರೆ ಅಥವಾ ಅವ್ರ ಹಸ್ಬೆಂಡ್ಸ್ ನೋಡ್ತಿದ್ರೆ, ದಯವಿಟ್ಟು ಕ್ಲಿಯರಾಗಿ ಕೇಳಿಸ್ಕೊಳ್ಳಿ ನಾನು ಹೇಳೋದನ್ನ. ಆ್ಯಂಡ್ ಕಂಟಿನ್ಯೂಸ್ ಆಗಿ ನೋಡ್ಕೊಂಡು ಹೋಗಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಕೆಲವೊಂದು ಮೇನ್ ಮೇನ್ ಪಾಯಿಂಟ್ಸ್ನ ಮಿಸ್ ಮಾಡ್ಕೊತೀರಾ. ಸೊ ತಡ ಮಾಡೋಕ್ಕೂ ಮುಂಚೆ let's start the video. So ಯಾರೇ ಆದರೂ ಅಷ್ಟೇ, scanning ಹೋಗ್ತೀರಾ ಅಂತಂದರೆ, ಅಲ್ಲಿ ಏನೋ ಒಂದು ಬ್ಯಾಡ್ ನ್ಯೂಸ್ ನಿಮಗೆ ಬರುತ್ತೆ ಅಂತಂದರೆ ದಯವಿಟ್ಟು ಸೆಕೆಂಡ್ ಆಪ್ಷನ್ ತೊಗೊಳ್ಳಿ. ಸುಮ್ಮನೆ ಒಂದೇ ಸತಿಗೆ ಪ್ಯಾನಿಕ್ ಆಗಬೇಡಿ. I know, baby ಅಂತಂದರೆ ತುಂಬ ಕೇರ್ ಇರುತ್ತೆ ನಮ್ಗಳಿಗೆಲ್ಲ. ಸೊ ತುಂಬ ಬೇಗ ಮನ್ಸಿಗೆ ಹಚ್ಕೊಂಡ್ಬಿಡ್ತೀವಿ, ತುಂಬ ಜಾಸ್ತಿನೇ ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದರಿಂದ ಬೇರೆ ಬೇರೆ ಥರದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ನನ್ನ ಬೇಬಿಗೆ ಏನಾಗಿತ್ತು ಅಂತಂದರೆ, ನಾನು 7th month scanning, 7th ಮಂತ್ದು 8th ಮಂತ್ದು ಸ್ಕ್ಯಾನಿಂಗ್ಗೆ ಹೋಗಿದ್ದೆ. ಹೋಗಿದ್ದಾಗ ಅವತ್ತಿನ ದಿನ ಏನಾಯಿತು ಅಂತಂದರೆ, ಸ್ಕ್ಯಾನ್ ಮಾಡ್ತಿದ್ರು, ಎಲ್ಲ ಚೆನ್ನಾಗಿದೆ ಅಂತಲೇ ಹೇಳಿದ್ರು ಸ್ಟಾರ್ಟಿಂಗಲ್ಲಿ. ಆ್ಯಂಡ್ ಹಾರ್ಟ್ ಬೀಟ್ ಕೂಡ ಕೇಳಿಸಿದ್ರು. ಸೊ ನಾನು ಇಟ್ಕೊಂಡಂದೆ, ಇಷ್ಟು ದಿನ ಬೀರೇಶ್ ಬಂದಿರಲಿಲ್ಲ ಒಳಗಡೆ. ಸೊ ಬೀರೇಶ್ನ ಕರೀರಿ, ಅಂದರೆ ನನ್ನ ಹಸ್ಬೆಂಡ್ನ ಕರಿತೀರಾ ಅಂತಂದೆ. ಓಕೆ ಕರೀರಿ ಅಂತ ಅಂದ್ಬಿಟ್ಟು ಕರೆಸಿದ್ರು. ಕರೆಸಿ ಅವ್ರಿಗೂ ಕೂಡ ಹಾರ್ಟ್ ಬೀಟ್ ಕೇಳಿಸಿದ್ರು. ಅವ್ರು ಫಸ್ಟ್ ಟೈಮ್ ಹಾರ್ಟ್ ಬೀಟ್ ಕೇಳಿಸ್ಕೊಂಡಿತ್ತು.
ಅದಾದಮೇಲೆ ಚೆಕ್ ಮಾಡ್ತಾನೆ ಇದ್ರು, ಮಾಡ್ತಾನೆ ಇದ್ರು, ಮಾಡ್ತಾನೆ ಇದ್ರು. ಬೀರೇಶ್ ಅಲ್ಲೇ ನಿಂತಿದ್ರು. ಒಂದು 10 ನಿಮಿಷ 15 ನಿಮಿಷ ಚೆಕ್ ಮಾಡ್ತಾನೆ ಇದ್ರು. ನಾನು ಯಾಕೆ ಇವತ್ತು ಈ ಥರ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು, ಅದು ಅನಾಮಲಿ ಸ್ಕ್ಯಾನ್ ಏನಲ್ಲ, ನಾರ್ಮಲ್ ಸ್ಕ್ಯಾನೇನೆ, ಎಲ್ಲ ಚೆನ್ನಾಗಿದೆ ಅಂದಮೇಲೆ ಇನ್ನೇನು ಚೆಕ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಆಮೇಲೆ ಹೇಳ್ತಿದ್ದಾರೆ ಏನದು, ಇದು ಲೆಗ್, ರೈಟ್ ಲೆಗ್ಗು ಸ್ವಲ್ಪ ಟ್ವಿಸ್ಟ್ ಆದಂಗೆ ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ನನಗೆ ಶಾಕ್ ಆಗೋಯ್ತು, ಏನಿದು ಹಿಂಗೆ ಹೇಳ್ತಿದ್ದಾರೆ ಅಂತ ಅಂದ್ಬಿಟ್ಟು. ಆ ಟ್ವಿಸ್ಟ್ ಆಗಿದೆ ಅಂದರೆ ನಾನು ಅಂದ್ಕೊಂಡೆ ಹಿಂಗೆ ವಾರೆಯಾಗಿ ಮಲ್ಕೊಂಡಿರ್ತಲ್ಲ, ಸೊ ಹಿಂಗಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಕೇಳಿದೆ, ಏನು ಪ್ರಾಬ್ಲಮ್ ಇಲ್ಲ ತಾನೇ ಡಾಕ್ಟರ್ ಅಂತ ಅಂದೆ. ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಹುಟ್ಟಿದ ಮೇಲೆ ಏನದು ಶೂ ಎಲ್ಲ ಹಾಕಿ ಸರಿ ಮಾಡ್ಕೊಬೋದು ಅಂದರು. ನನಗೆ ಅಲ್ಲೇ ಢಗ್ಗಂತು, ಎದೆ ಹೆಂಗಾಯ್ತು ಅಂದ್ರೆ ನನಗೆ ಅಲ್ಲೇ ಕಣ್ಣಲ್ಲಿ ನೀರು ಬಂದ್ಬಿಡ್ತು. I was like, ಏನು ಹೇಳ್ತಿದ್ದೀರಾ, ಏನಾಗಿದೆ, ಏನು ಎತ್ತ ಅಂತ ಕೇಳಿದಾಗ, ಇಲ್ಲ ಅದು ಫುಟ್ಟು ಒಂದು ಸ್ವಲ್ಪ ಟರ್ನ್ ಆಗಿದೆ ಅಂತ ಅಂದ್ಬಿಟ್ಟು ಇದರಲ್ಲಿ ತೋರಿಸಿದ್ರು. ಅಂದರೆ ಅದೇ scanning ತೋರಿಸ್ತಾರಲ್ಲ, ಅದ್ರಲ್ಲಿ ತೋರಿಸಿದ್ರು. ನೋಡಿ ಅವತ್ತು ತೋರಿಸ್ತಿದ್ದಾರೆ ಅವರು, ನೋಡಿ ಇದು ಮುಖ, ಇದು ಪಾಪುದು ಮೂಗು, ಇದು ಗಡ್ಡ, ಆಮೇಲೆ ಇದು ಬ್ರೇನು, ಇದು ಹಾರ್ಟ್, ಇದು ಕೈ, ಮತ್ತು ಕಾಲು ನೋಡಿ ಒಂಚೂರು ಹಿಂಗೆ ಟ್ವಿಸ್ಟ್ ಆಗಿದೆ. ಅದು ಹೆಂಗಿರುತ್ತೆ ಅಂದರೆ ನಮ್ಮ ಕಾಲು ಹಿಂಗಿರುತ್ತಲ್ಲ, ಸೊ ನಮ್ಮ ಪಾಪು ಏನು ಮಾಡಿದಾಳೆ, ಹಿಂಗೆ ಇಟ್ಕೊಂಡು ಮಲಗ್ಯಾಳೆ ಒಂದು ಕಾಲನ್ನ. ಯಾಕೆ ಅಂದರೆ ಅಲ್ಲಿ ಸ್ಪೇಸ್ ಇರೋದಿಲ್ವಲ್ಲ, ಅದಕ್ಕೆ ಅಷ್ಟೇನೆ, ಇನ್ನೇನು ಇಲ್ಲ. ಬಟ್ ಆಯಪ್ಪ ಹೇಳಿ ನಾನು ಕೇಳಿದೆ ಏನಕ್ಕೆ ಹಿಂಗಾಗುತ್ತೆ ಅಂತಂದರೆ, ಒಳಗೆ ಸ್ಪೇಸ್ ಇರಲ್ವಲ್ಲ, ಅವಾಗ ಹಿಂಗೆ ಬೆಳ್ಕೊಂಡ್ಬಿಟ್ಟಿರುತ್ತೆ ಅಂತ ಹೇಳಿದ್ರು. ನನಗೆ ನಿಜವಾಗ್ಲೂ ಎಷ್ಟು ಬೇಜಾರಾಯ್ತಂದರೆ ಲಿಟ್ರಲಿ ನನಗೆ ಅಳುನೇ ಬಂದ್ಬಿಡ್ತು, ನನಗೆ ಬೀರೇಶ್ಗೆ ಇಬ್ರಿಗೂ. ಪಾಪ ಅವ್ರು ಬೇರೆ ಫಸ್ಟ್ ಟೈಮ್ ಬಂದಿದ್ದು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸರಿ ಅಂತ ಅಂದ್ಬಿಟ್ಟು ರಿಪೋರ್ಟ್ಸ್ ಎಲ್ಲ ಈಸ್ಕೊಂಡು ನಾವು ನಮ್ಮ ಡಾಕ್ಟರ್ ಹತ್ರ ಹೋದ್ವಿ. ನೋಡಿದ್ರೆ ನಮ್ಮ ದುರಾದೃಷ್ಟಕ್ಕೆ ಅವತ್ತು ಡಾಕ್ಟ್ರು ಅವೈಲಬಲ್ ಇಲ್ಲ. ಕಾಲ್ ಮಾಡ್ಕೊಂಡೇ ಹೋಗಿದ್ವಿ, ಬೇರೆ ಡಾಕ್ಟರ್ ಇರ್ತಾರೆ ಅಂತಂದ್ರು, ಬರೀ scanning ತೋರ್ಸುತ್ತಾನೆ ಪರವಾಗಿಲ್ಲ ಅಂತ ಅಂದ್ಕೊಂಡು ನಾವು ಹೋದ್ವಿ. ಹೋದರೆ ಅಲ್ಲಿ ಅವರೂ ಕೂಡ ಅದೇ ಥರನೇ ಎದುರಿಸ್ಬಿಟ್ರು. ಅಲ್ಲಿ ನಿಂತ್ಕೊಂಡಿದ್ದೀವಿ ನಾವು, ನಮಗೆ ಹಾಸ್ಪಿಟಲಲ್ಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ, ಎಷ್ಟು ಜನ ಕೂತಿದ್ದಾರೆ ಅವ್ರ ಮುಂದೆ. ಅಳ್ತಾ ಇದೀವಿ, ಅಳ್ತಾ ಇದೀವಿ, ಅಳ್ತಾ ಇದೀವಿ, ಯಾರಿಗೂ ಗೊತ್ತಾಗ್ಲಿಲ್ಲ ನಾವು ಅಳ್ತಾ ಇದ್ದಿತ್ತು. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಬೀರೇಶ್ ಆದಷ್ಟು ಸಮಾಧಾನ ಮಾಡಿದ್ರು, ಅವ್ರಿಗೂ ಪಾಪ ಬೇಜಾರಾಗಿತ್ತು. ಸರಿ ಅಂದ್ಬಿಟ್ಟು ನಾನು ಕೇಳಿದೆ, ತುಂಬ ಜನ ಇದ್ರು, ಡಾಕ್ಟರ್ ಎಮರ್ಜೆನ್ಸಿ ಇದೆ ಅಂತಂದೆ, ಏನಾಗಿದೆ ಅಂತಂದರು. ಆ ನಿಂತಿರೋ ಟೈಮಲ್ಲಿ ನಾನೇನು ಮಾಡಿಬಿಟ್ಟೆ, ಗೂಗಲಲ್ಲಿ ಸರ್ಚ್ ಮಾಡಿಬಿಟ್ಟೆ ಈ ಥರ ಇದ್ದರೆ ಏನು ಅಂತ ಅಂದ್ಬಿಟ್ಟು. ಅದು ನೋಡಿದ್ರೆ ಕ್ಲಬ್ ಫುಟ್ ಅಂತ ಬಂದ್ಬಿಡ್ತು. ಕ್ಲಬ್ ಫುಟ್ ಅಂತಂದರೆ ಮಕ್ಕಳಿಗೆ ಅದು ಫುಟ್ಟು ಒಂದು ಟ್ವಿಸ್ಟ್ ಆಗಿಬಿಟ್ಟಿರುತ್ತೆ. ಅಂದರೆ ನಮ್ಮದೆಲ್ಲ ಹಿಂಗಿರುತ್ತೆ ಅಲ್ವಾ ಫುಟ್ಟು, ಸೊ ಒಂದೊಂದು ಮಕ್ಕಳದ್ದು ಹಿಂಗೆ ಟ್ವಿಸ್ಟ್ ಆಗಿಬಿಟ್ಟಿರುತ್ತೆ, ಅದನ್ನು ಸರಿ ಮಾಡಬೇಕು ಆಯಿತಾ. ಅದು ಹೆಂಗೆ ಅಂತಂದರೆ ಒಂದಿಲ್ಲ ಶೂ ಹಾಕಿನೂ ಸರಿ ಮಾಡ್ಬೋದು, ಇಲ್ಲಾಂದರೆ ಸರ್ಜರಿ ಮಾಡಬೇಕು ಅಂತ. ನನಗೆ ತಲೆಯಲ್ಲಿ ಅದೇ ಬಂದ್ಬಿಡ್ತು, ಪುಟ್ಟ ಮಗುಗೆ ಏನು ಸರ್ಜರಿ ಮಾಡ್ತಾರೆ, ಅದನ್ನು ಹೆಂಗೆ ನಾವು ತಗೊಳ್ಳೋದು, ಏನು ಎತ್ತ ಅಂತ ನಂಗೆ ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು. ಆ್ಯಂಡ್ ಇದೆಲ್ಲ ಈ ಥರ ಎಲ್ಲ ಇದ್ದಾಗ 5th month ಸ್ಕ್ಯಾನಿಂಗಲ್ಲೇ, ಅನೋಮಲಿ ಸ್ಕ್ಯಾನಿಂಗಲ್ಲೇ ಗೊತ್ತಾಗ್ಬಿಡುತ್ತೆ. ಇಲ್ಲ ಅಂತಂದರೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ಬಟ್ ಆ ಥರ ಇದ್ರೂ ಒಂದೊಂದು ಹುಟ್ಟಿದಾಗ ಚೆನ್ನಾಗೇ ಇರುತ್ತೆ ಅಂತಲೇ ನಾನು ನೋಡಿದ್ದು.
ಬಟ್ ಆ ಥರ ಎಲ್ಲ ನೋಡ್ಬಿಟ್ನಲ್ಲ, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಜೊತೆಗೆ ಆ ಡಾಕ್ಟ್ರು ಕೂಡ ಇದ್ರೂ ಇರ್ಬೋದು ಅಂತಲೇ ಹೇಳ್ಬಿಟ್ರು. ಏನಿಲ್ಲ ಅದು ಆಮೇಲೆ ಕ್ಯೂರ್ ಮಾಡ್ಕೊಬೋದು, ಹಾಗೆ ಹಿಂಗೆ ಅಂತಂದರು. I was like very disappointed. ಯಾಕಂದರೆ ನಾನು ಅದೇನದು ಆ ಡಬಲ್ ಮಾರ್ಕರ್ ಟೆಸ್ಟ್ ಕೂಡ ಮಾಡಿಸಿದ್ದೆ, ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಆ ಮಗುಗೆ ಅಂತಲೇ ಬಂದಿತ್ತು. ಆ್ಯಂಡ್ 5th month ಅನಾಮಲಿ ಸ್ಕ್ಯಾನಲ್ಲೂ ಆ ಥರದ್ದು ಏನೂ ಕಾಣಿಸ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ನಾವೇನು ಮಾಡಿದ್ವಿ, ಮನೆಗೆ ಹೋದ್ವಿ. ಅವತ್ತಿನ ದಿನ ಮಧ್ಯಾಹ್ನ ಊಟ ಕೂಡ ಮಾಡಲಿಲ್ಲ, ಹಾಗೆ ಹೋದ್ವಿ. ಪಾಪ ವೀರೇಶ್ ಅಂತೂ ಏನು ತಿನ್ನಿಲ್ಲ ಇಡೀ ದಿನ. ಮಧ್ಯಾಹ್ನ ಏನೋ ನಾವು ಮನೆಗೆ ಹೋಗಿದ್ದು, ಇಡೀ ದಿನ ಅಂದರೆ ನೈಟ್ ಆಗಿರ್ಬೋದು ಅಥವಾ ಅದ್ರ ಮಾರನೇ ದಿನಕ್ಕೆ ಹತ್ತಿದೀವಿ ಹತ್ತಿದೀವಿ ಹತ್ತಿದೀವಿ, ಅಷ್ಟು ಹತ್ತಿದೀವಿ ನಾವು. ಯಾಕೆ ಅಂದರೆ ಪುಟ್ಟ ಮಗು ಅದು, ಅದಕ್ಕೆ ಈ ಥರ ಆಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಏನೇನೋ ಯೋಚನೆ ಬಂದ್ಬಿಡ್ತು ನನಗಂತೂ. ನಂಗೆ ಈಗಲೂ ಕಣ್ಣಲ್ಲಿ ನೀರು ಬರ್ತಾ ಇದೆ ಅದನ್ನ ನೆನ್ಸ್ಕೊಂಡ್ರೆ, because ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಪಾಪ ಅದು ಪುಟ್ಟದು, ಅದಕ್ಕೆ ಅದೇನೋ ಕಟ್ ಮಾಡಿ ಅದನ್ನು ಸರಿ ಮಾಡ್ತಾರೆ ಅಂತ ಏನೇನೋ ಇತ್ತು. ಹೋದ್ಮೇಲೂ ನಾವು ನೋಡಿದ್ವಿ. ಅದಾದಮೇಲೆ ನಾನು ಸ್ವಲ್ಪ ಧೈರ್ಯ ತಗೊಂಡೆ, ಆ ಥರ ಎಲ್ಲ ಏನೂ ಇರೋದಿಲ್ಲ ಅಂತ ತುಂಬ ಪಾಸಿಟಿವ್ ಆಗೇ ಥಿಂಕ್ ಮಾಡಿಕೊಂಡು, ಆ ಥರ ಎಲ್ಲ ಏನೂ ಇರೋದಿಲ್ಲ, ಆ ಥರ ಇದ್ದಿದ್ದಿದ್ರೆ ಮುಂಚೆನೇ ಗೊತ್ತಾಗ್ತಿತ್ತು ಅಂತ ಹೇಳಿ ಬೀರೇಶ್ಗೆಲ್ಲ ಸಮಾಧಾನ ಮಾಡಿದೆ. ಬಟ್ ಅವ್ರು ಸಮಾಧಾನ ಆಗ್ತಿರ್ಲಿಲ್ಲ. ಇನ್ಫ್ಯಾಕ್ಟ್ ನನಗೂ ಸಮಾಧಾನ ಆಗ್ತಿರ್ಲಿಲ್ಲ. ನಮ್ಮ ಅತ್ತೆಗೆ ಒಬ್ರಿಗೆ ಮಾತ್ರ ಈ ವಿಷಯ ಗೊತ್ತಿತ್ತು, ಯಾಕಂದರೆ ಅವ್ರಿಗೆ ನಮ್ಮ ಮುಖ ನೋಡಿದ ತಕ್ಷಣ ಗೊತ್ತಾಗೋಯ್ತು. ಆ್ಯಂಡ್ ಬೀರೇಶ್ ಅಂತೂ ಯಾವುದನ್ನು ಅವ್ರ ಹತ್ರ ಹೇಳ್ದೆ ಇರೋದಿಲ್ಲ. ನಾನು ಇದ್ಕೊಂಡು ಬೇಡ ಈಗಲೇ ಹೇಳೋದು, ನಮಗೆ ಕನ್ಫರ್ಮ್ ಆದಮೇಲೆ ಹೇಳೋಣ ಅಂತಲೇ ಇದ್ದಿತ್ತು. ಬಟ್ ವೀರೇಶ್ ಹೇಳ್ಬಿಟ್ರು, ನಮ್ಮ ಅತ್ತೆಗೂ ಗೊತ್ತಾಯಿತು. ನೆಕ್ಸ್ಟ್ ಡೇಗೆ ಬೇರೆ ಕಡೆ scanning ಹೇಳಿದರು. ಸೊ ಅಲ್ಲಿಗೆ ನಾವು ಸ್ಕ್ಯಾನಿಂಗ್ಗೆ ಹೋಗಬೇಕಾಗಿತ್ತು. ಸೊ ಬೆಳಗ್ಗೆನೇ ಎದ್ದು ರೆಡಿಯಾಗಿ ಟಿಫನ್ ಕೂಡ ಮಾಡಿರಲಿಲ್ಲ, ಏನೂ ಇಲ್ಲ, ಹಾಗೆ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಬೇಕಿತ್ತು. ಅಲ್ಲಿ ಬೆಳಗ್ಗೆ ಅಪಾಯಿಂಟ್ಮೆಂಟ್ ಒಂದು 8:30 9 ಗಂಟೆಗೆ ತೊಗೊಂಡ್ರೆ ನಮಗೆ ಮಧ್ಯಾಹ್ನ ಅಥವಾ ಸಾಯಂಕಾಲನೇ ಸಿಗುವಂಥದ್ದು ಡಾಕ್ಟ್ರು. ಸೊ ನಾವೇನು ಮಾಡಿದ್ವಿ, ಬೆಳಗ್ಗೆ ಅಪಾಯಿಂಟ್ಮೆಂಟ್ ತೊಗೊಂಡು ಅಜ್ಜಿ ಮನೆಗೆ ಹೋದ್ವಿ. ಅಜ್ಜಿ ಮನೆಗೆ ಹೋಗಿ ಅಲ್ಲಿ ಏನು ಮಾಡೋದು, ನನ್ಗೆ ಮೂಡೇ ಇಲ್ಲ, ಏನೂ ಮಾತಾಡ್ತಾನೆ ಇಲ್ಲ. ಬಟ್ ಅಜ್ಜಿ ಮನೆಗೆ ಹೋದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆದ್ವಿ. ಯಾಕಂದರೆ ಅವಾಗ ನಾನು ಹೇಳಿದ್ದೆ ವೀರೇಶ್ಗೆ, ನೋಡಿ ನೋಡಿ ಈ ಥರ ಎಲ್ಲ ಏನೂ ಇರೋದಿಲ್ಲ, ನಾವು ನಂಬಿರೋ ದೇವರು ನಮ್ಮ ಕೈ ಬಿಡಲ್ಲ, ಮಗುಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ, ಪಾಸಿಟಿವ್ ಆಗಿ ಥಿಂಕ್ ಮಾಡು, ಏನೂ ಇರೋದಿಲ್ಲ ಅಂತ ಅಂದ್ಬಿಟ್ಟು ಅಂತ ಹೇಳಿ ಈ ಥರ ಅಫರ್ಮೇಷನ್ಸ್ನ ಮಾಡ್ಕೊತಾ ಇದ್ವಿ. ಆಮೇಲೆ ಸರಿ ಅಂತ ಹೇಳಿ ಅಜ್ಜಿ ಹತ್ರನೂ ಏನೂ ಡಿಸ್ಕಸ್ ಮಾಡೋಕ್ಕೆ ಹೋಗಲಿಲ್ಲ, ಮಮ್ಮಿ ಡ್ಯಾಡಿಗೂ ಏನೂ ಹೇಳಿರಲಿಲ್ಲ, because ಅವರೆಲ್ಲ ಸಿಕ್ಕಾಪಟ್ಟೆ ಗಾಬರಿ ಆಗ್ಬಿಡ್ತಾರೆ. ಫಸ್ಟು scanning ಹೋಗೋಣ, ಅಲ್ಲಿ ಏನು ಹೇಳ್ತಾರೆ ಕೇಳಿಬಿಟ್ಟು ಅದಾದಮೇಲೆ ಮಿಕ್ಕಿದ್ದು ಸ್ಟೆಪ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಇನ್ನೊಂದು ಕೂಡ ಫಿಕ್ಸ್ ಆಗಿದ್ವಿ, ಓಕೆ ಈಗ ಆಗಿದೆ ಅಂದರೆ ನಾವೇನೂ ಚೇಂಜ್ ಮಾಡೋದಕ್ಕಾಗಲ್ಲ ಹೊಟ್ಟೆ ಒಳಗಿದ್ದಾಗಲೇ, ಸೊ ಹೊರಗಡೆ ಬಂದಾಗ ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅದನ್ನು ಮಾಡ್ಕೊಳ್ಳೋಣ ಅಂತ ಈ ಥರನೇ ಅಂದ್ಕೊಂಡಿದ್ದಿದ್ದು. ಬಟ್ ಜಾಸ್ತಿ ಅಂದ್ಕೊಂಡಿದ್ದೆ ಏನೂ ಆಗಿರಲ್ಲ ಅಂತ ಅಂದ್ಬಿಟ್ಟು. ಸೊ ಸರಿ ಆಯಿತು, ಟೈಮ್ ಕೂಡ ಆಯಿತು, ನಾವು ಹೋದ್ವಿ ಹಾಸ್ಪಿಟಲ್ಗೆ. ಅಲ್ಲಿ ತುಂಬ ಜನನೇ ಇದ್ದರು, ಅಂದರೆ ಸ್ವಲ್ಪ ಟೈಮ್ ತೊಗೊಂಡಿತ್ತು ಅಲ್ಲಿ, ಅಂದರೆ ಅವರು scanning ಎಲ್ಲ ಮಾಡಿ ನೋಡಿ ಎಲ್ಲರನ್ನೂ ಕಳಿಸೋ ಅಷ್ಟೊತ್ತಿಗೆ. ಸೊ ನನಗೆ ಒಂದು 4, 4:30 ಹಂಗೆ ಕರೆದ್ರು.
ಸರಿ ಅಂದ್ಬಿಟ್ಟು ತುಂಬ ಖುಷಿ ಖುಷಿಯಾಗೇ ಹೋದೆ. Because ಆ ಟೈಮಲ್ಲಿ ಫುಲ್ ನನ್ನ ತಲೆಯಿಂದ ಅದು ಹೋಗ್ಬಿಟ್ಟಿತ್ತು, ಏನೂ ಆಗಲ್ಲ ಪಾಪುಗೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಅಂದ್ಕೊಂಡೆ. ಒಳ್ಳೆ ಇದ್ರ ಮೂಡಲ್ಲೇ ಒಳಗೆ ಹೋದೆ. ಒಳಗೆ ಹೋದಾಗ ಅವರೆಲ್ಲ ಕೇಳಿದ್ರು ಏನಾಯಿತು ಎತ್ತ ಅಂತ ಅಂದ್ಬಿಟ್ಟು, ಈ ಥರ ಅಂತ ಹೇಳಿದಾಗ ಅವರು ಸ್ಕ್ಯಾನ್ ಮಾಡಿ ನೋಡಿದಾಗ, ಅದಕ್ಕೂ ಮುಂಚೆ ನಾನು ಈಚೆ ಕೂತಿರ್ಬೇಕಾದ್ರೆ ಬೀರೇಶು ನಾನು ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಭಯ ಇತ್ತು ಒಳಗಡೆ, ಬಟ್ ತೋರಿಸ್ಕೊಂತಿರ್ಲಿಲ್ಲ, ಹಂಗೆ ಮಾತಾಡ್ಕೊಂಡು ಕೂತಿದ್ವಿ. ಸುಮ್ಮನೆ ಕೂತಿರ್ಬೇಕಾದ್ರೇ ಹಾಗೆ ನಾನು ಹೇಳ್ತಿದ್ದೆ, ನೋಡು ಈಗ ಸ್ಕ್ಯಾನಿಂಗ್ ಹೋಗ್ತಾ ಇದ್ದೀನಿ, ಎಲ್ಲ ಕರೆಕ್ಟಾಗಿರ್ಬೇಕು, ನಿನ್ನ ಕಾಲು ಕರೆಕ್ಟಾಗಿ ತೋರಿಸ್ಬೇಕು ನೀನು ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಹೇಳ್ತಿದ್ದೆ. ಅದು ಏನು ಕೇಳಿಸ್ಕೊಂತೋ ಕೇಳಿಸ್ಕೊಂಡಿಲ್ವೋ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಸ್ಕ್ಯಾನಿಂಗ್ಗೆ ಅಂತ ಒಳಗೆ ಹೋದಾಗ ಅವ್ರು ಸ್ಕ್ಯಾನ್ ಮಾಡಿದಾಗ ಅವ್ರು ಹೇಳಿದ್ದು ಒಂದು ಮಾತಷ್ಟೇ, ತುಂಬ ಚೆನ್ನಾಗಿದೆ ಕಾಲು, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಅದಾದಮೇಲೆ ಸ್ಕ್ಯಾನ್ ಮಾಡ್ತಾನೆ ಇದ್ರು ಮಾಡ್ತಾನೆ ಇದ್ರು, ಅಂದರೆ ಬೇರೆ ಬಾಡಿ ಪಾರ್ಟ್ಸ್ ತೋರ್ಸೋಣ ಅಂತ ಅಂದ್ಬಿಟ್ಟು. ಬಟ್ ಅವ್ರಿಗೆ ಬೇರೆ ಬಾಡಿ ಪಾರ್ಟ್ಸ್ ಕಾಣಿಸ್ತಾ ಇಲ್ಲ, ಅಂದರೆ ಅದು ಫ್ಯಾಟ್ ಜಾಸ್ತಿ ಇತ್ತಲ್ಲ, ಸೊ ಅದು ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಜೊತೆಗೆ ಬೇಬಿ ಉಲ್ಟಾ ಇತ್ತು, ಬಟ್ ಕಾಲ್ ಮಾತ್ರ ಎರಡು ಹಿಂಗೆ ಇತ್ತಂತೆ. ಸೊ ನನಗಂತೂ ತುಂಬ ಖುಷಿ ಆಯಿತು ಅದನ್ನ ನೋಡ್ಬಿಟ್ಟು. ಆ್ಯಂಡ್ ನನಗೂ ಕೂಡ ತೋರಿಸಿದ್ರು, ಕಾಲು ನೋಡಿ ಸ್ಟ್ರೈಟಾಗೇ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಇದು ರೈಟ್ ಲೆಗ್ಗು ಇದು ಲೆಫ್ಟ್ ಲೆಗ್ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ತೋರಿಸಿದ್ರು. ಆವಾಗ ಒಂಥರ ಉಸಿರು ಬಂತು, ಆವಾಗಲೂ ಕಣ್ಣಲ್ಲಿ ನೀರು ಬಂತು, because ಏನೂ ಪ್ರಾಬ್ಲಮ್ ಇಲ್ವಲ್ಲಪ್ಪ ದೇವ್ರೇ ಅಂತ ಅಂದ್ಬಿಟ್ಟು ಅಂದ್ಕೊಂಡು. ನನಗಂತೂ ತುಂಬ ಖುಷಿ ಆಯಿತು. ನಾನು ಯಾವ ಇದ್ರಲ್ಲಿ ಹೇಳೋದ್ನೋ ಕರೆಕ್ಟಾಗಿ ಕಾಲು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಗೊತ್ತಿಲ್ಲ. ಅವ್ರು ಹೇಳ್ತಾನೆ ಇದ್ರು, ನೋಡಿ ಪಾಪು ನೀವು ಕಾಲು ಇದು ಸರಿ ಇಲ್ಲ ಅಂತ ಹೇಳಿದ್ರಲ್ಲ, ನೋಡಿ ಕಾಲ್ನೇ ತೋರಿಸ್ತಾ ಇದೆ, ಕಾಲು ಚಾಚ್ಕೊಂಡೇ ಮಲಗಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಕಾಲ್ನೇ ತೋರಿಸ್ತಾ ಇದೆ, ಬರೀ ಬೇರೆ ಏನೂ ಕಾಣಿಸ್ತಾ ಇಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ನಂಗಂತೂ ತುಂಬಾನೇ ಖುಷಿ ಆಯಿತು. ಜೊತೆಗೆ ಈಚೆ ಬಂದಮೇಲೆ ಬೀರೇಶ್ಗೂ ಕೂಡ ಹೇಳ್ದೆ ಹಿಂಗೆ ಹಿಂಗೆ ಅಂತ. ಅವಾಗ ನಮಗೆ ಸಮಾಧಾನ ಆಯಿತು. ನಿಜವಾಗ್ಲೂ ತುಂಬ ಗ್ರೇಟ್ಫುಲ್ ನಾವು ದೇವ್ರಿಗೆ. ಈ ಥರ ಎಲ್ಲ ಆದಾಗ ನಮಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಸೊ ದೇವ್ರಿಗೆ ತುಂಬ ತುಂಬ thanks ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ ಏನು ಒಳ್ಳೇದು ಏನು ಕೆಟ್ಟದ್ದು ನಮಗೆ ಅಂತ ಅಂದ್ಬಿಟ್ಟು. ಸೊ ಅದೇ ರೀತಿನಲ್ಲೇ ಕೊಡೋ ಅಂಥದ್ದು. ಬಟ್ ಅವತ್ತಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ಆ ಡಾಕ್ಟ್ರನ್ನ ಹೋಗಿ ಚೆನ್ನಾಗಿ ಬೈಯೋಣ ಅನ್ನೋಷ್ಟಿತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ. ಅವರು ಇನ್ನೊಬ್ರು ಅಂದ್ರೆ ಸೆಕೆಂಡ್ scanning ಹೋಗಿದ್ನಲ್ಲ, ಸೆಕೆಂಡ್ ಅವ್ರ ಹತ್ರ ಅವ್ರು ಇತ್ಕೊಂಡು ಹೇಳಿದ್ರು, ಗ್ರೋತ್ ಆಗಬೇಕಾದ್ರೆ ಮಗುಗೆ ಸ್ಪೇಸ್ ಇಲ್ಲದೆ ಇದ್ದಾಗ ಅದು ಕಾಲು ಹಿಂಗೇನೆ ಇಟ್ಕೊಂಡು, ಅಂದರೆ ಈ ಥರನೇ ಫೋಲ್ಡ್ ಮಾಡ್ಕೊಂಡೆ ಮಲ್ಕೊಳ್ಳೋದು. ಸೊ ಅವಾಗ ಹಿಂಗಾಗಿದೆ ಅಷ್ಟೇನೆ, ಇನ್ನೇನೂ ಇಲ್ಲ. ಈ ಥರ ಎಲ್ಲ ಇತ್ತು ಅಂತಂದರೆ ನಮಗೆ 5th month ಸ್ಕ್ಯಾನಿಂಗೆಲ್ಲ ಗೊತ್ತಾಗ್ಬಿಡುತ್ತೆ. ಇಷ್ಟು ಲೇಟಾಗಿ ಗೊತ್ತಾಗೋದಿಲ್ಲ. ಆ್ಯಂಡ್ ಇಷ್ಟು ಲೇಟಾಗಿ ಯಾರು ಕೂಡ ಅದನ್ನು ಕನ್ಸಿಡರ್ ಕೂಡ ಮಾಡಲ್ಲ, because ಅವ್ರಿಗೆ ಗೊತ್ತಿರುತ್ತೆ ಈ ಥರ ಕೇಸಸ್ ಆಗತ್ತೆ ಅಂತ ಅಂದ್ಬಿಟ್ಟು. ಬಟ್ ಆ ಡಾಕ್ಟ್ರ್ ಯಾಕೆ ಈ ಥರ ಹೇಳಿದ್ರು ನನಗೆ ಗೊತ್ತಿಲ್ಲ, ಪಾಪ ತುಂಬ ಸ್ಟ್ರೆಸ್ ಆಗಿದ್ದೀರಾ ನೀವು ಅಂತ ಹೇಳಿದ್ರು. ನಾನು ಹೇಳಿದೆ ಅವ್ರಿಗೆ, ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಡಾಕ್ಟ್ರು ಕೂಡ ತುಂಬ ಚೆನ್ನಾಗಿ ಮಾತಾಡಿ ಎಲ್ಲನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಆ್ಯಂಡ್ ದೇವರಿಗೆ thank you thank you ಅಂತ ಎಷ್ಟು ಸತಿ ಹೇಳ್ಬಿಟ್ಟಿದ್ದೀವಿ ನಾವು. Because ಇವಾಗ ನಮಗೆ ಅಂತಂದರೆ ನಮಗೆ ಮಾತು ಬರುತ್ತೆ, ಹೇಳ್ಕೊತೀವಿ ಈ ಥರ ನೋವು ಈ ಥರ ನೋವು ಅಂತ ಅಂದ್ಬಿಟ್ಟು. ಪಾಪ ಅದು ಪುಟ್ಟ ಮಗು, ಅದಕ್ಕೆ ಆಪ್ರೇಷನ್ನು ಆಮೇಲೆ ಸೂಜಿ ಚುಚ್ಚೋದು ಅದೆಲ್ಲ ಹೆಂಗೆ ತಡ್ಕೊಳ್ಳುತ್ತೆ ಪಾಪ ಅದು. ಸೊ ಅದೇ ಬೇಡ್ಕೊಂಡಿದ್ದು, ಮಗುಗೇನು ಆಗದೆ ಇರೋ ಥರ ನೋಡ್ಕೊಳಪ್ಪ ಅಂತ ಅಂದ್ಬಿಟ್ಟು. ಆ್ಯಂಡ್ ಎಲ್ಲ scanning ಚೆನ್ನಾಗಿತ್ತು, ಇದೊಂದು scanning ಹಿಂಗೆ ಬಂದ್ಬಿಡ್ತಲ್ಲ ಅಂತ ನನಗೆ ಫುಲ್ ಬೇಜಾರಾಗ್ಬಿಟ್ಟಿತ್ತು. ಫೈನಲಿ ಹೆಂಗೋ ಗಂಡಾಂತರ ತಪ್ತು ಅಂತ ಅಂದ್ಕೊಂಡೆ. ಸೊ ಇದರಲ್ಲಿ ಏನು ಪಾಠ ಕಲ್ತಿದ್ದು ನಾನು ಅಂತಂದರೆ, ಯಾವುದೇ ಒಂದು ಏನೇ ಒಂದು ಕಾಯಿಲೆ ಆದ್ರೂ ಅಥವಾ ಏನೇ ಒಂದು ಡಿಸೀಸ್ ಬಂದರೂ, ಏನೇ ಒಂದು ನಮ್ಮ ಬಾಡಿಗೆ ಏನೇ ಚೇಂಜಸ್ ಆದರೂ ಒಂದು ಡಾಕ್ಟರ್ ಹತ್ರ ಹೋಗ್ತೀವಿ ಅಂತಂದರೆ ಅವ್ರು ಏನಾದರೂ ಒಂದು ಹೇಳ್ತಾರೆ ಅಂದರೆ ನಮಗೆ ಗಾಬರಿ ಆಗುತ್ತೆ. ಅಂದರೆ ಸೆಕೆಂಡ್ ಆಪ್ಷನ್ ತೊಗೊಂಡೇ ತೊಗೊಳ್ಳಿ. ಇಲ್ಲ ಅವ್ರು ಹೇಳಿದ್ದು ನಿಮಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂತಂದರೂ ಕೂಡ ಸೆಕೆಂಡ್ ಆಪ್ಷನ್ ತೊಗೊಳ್ಳಿ. Because second option ತೊಗೊಳ್ಳೋದ್ರಿಂದ ಯಾವುದೇ ರೀತಿಯಾದ ಲಾಸ್ ಇಲ್ಲ, ಆಯ್ತಾಯ್ತಾ? ಏನು ನಿಮ್ಮ ಟೈಮ್ ಹೋಗ್ಬೋದು ಮತ್ತು ಮನಿ ಹೋಗ್ಬೋದು ಅಷ್ಟೇ ಬಿಟ್ಟರೆ ನಿಮ್ಗೆ ಏನಾಗಿದೆ ಏನು ಎತ್ತ ಅಂತ ನೀಟಾಗಿ ಗೊತ್ತಾಗುತ್ತೆ. ಸೊ ಈ ಥರ ತುಂಬ ಆಗುತ್ತೆ, ನಾನು ನೋಡಿದ್ದೀನಿ. ಅಂದರೆ ಒಬ್ಬೊಬ್ರಿಗೆ ವಾಟರ್ ಲೆವೆಲ್ ಕಮ್ಮಿ ಇದೆ ಅಂತ ಹೇಳಿ ಎದುರಿಸ್ಬಿಡ್ತಾರೆ. ಸೊ ಅಂಥ ಟೈಮಲ್ಲಿ ಸೆಕೆಂಡ್ ಆಪ್ಷನ್ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಆ್ಯಂಡ್ ನಮಗೆ ಆ ಡಾಕ್ಟ್ರು ಸಜೆಸ್ಟ್ ಮಾಡಿದಿದ್ರೆ ನಾವು ಅವತ್ತೇ ಸೆಕೆಂಡ್ ಆಪ್ಷನ್ಗೆ ಹೋಗ್ಬೋದಿತ್ತು. ಬಟ್ ನಮಗೆ ಆ ಟೈಮಲ್ಲಿ ನಮಗೂ ತಲೆ ಓಡಲಿಲ್ಲ, ಆ ಡಾಕ್ಟ್ರೂ ಏನೂ ಹೇಳಲಿಲ್ಲ. ಸಿಕ್ಕಾಪಟ್ಟೆ ಬ್ಲ್ಯಾಂಕ್ ಆಗಿಬಿಟ್ಟಿದ್ವಿ. ನೆಕ್ಸ್ಟ್ ಡೇಗೆ ಅಲ್ಲಿಗೆ ಹೋಗಲೇಬೇಕು ಅಂತ ಅಂದ್ಬಿಟ್ಟು. ಇಲ್ಲ ಅಂದಿದ್ದಿದ್ರೆ ಅವತ್ತೇ ಸೆಕೆಂಡ್ ಆಪ್ಷನ್ಗೆ ಅಂತ ಇನ್ನೊಂದು ಕಡೆ scanning ಸೆಂಟರ್ಗೆ ಹೋಗಿ scanning ಮಾಡಿಸಿ ಅದಾದಮೇಲೆ ನಾವು ಮನೆಗೆ ಆರಾಮಾಗಿ ಹೋಗ್ಬೋದಿತ್ತು. ಆ್ಯಂಡ್ ಇನ್ನೊಂದು ಆ scanning ಸೆಂಟ್ರಲ್ಲಿ ಏನು ತಪ್ಪು ಮಾಡಿದ್ರು ಅಂತಂದರೆ, ಫಸ್ಟ್ ಒನ್ನಲ್ಲಿ ಅಟ್ಲೀಸ್ಟ್ ಆ ಯಪ್ಪ ಹೇಳ್ಬೋದಿತ್ತು, ನೋಡಮ್ಮ ಅದು ಮೂವ್ಮೆಂಟ್ ಆಗ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ, ಒಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ವಾಕ್ ಮಾಡಿ ಮತ್ತೆ ವಾಪಸ್ ಬಂದು scanning ಮಾಡ್ಕೊಳ್ಳಿ ಅಂತಲೂ ಹೇಳಲಿಲ್ಲ ಅವರು. ಅದು ಅಷ್ಟೊಂದು ಪ್ರೊಫೆಷ್ನಲ್ ಅಂತ ಅನ್ನಿಸ್ಲಿಲ್ಲ ನನಗೆ. ಸೊ ಆ ಒಂದು scanning ಸೆಂಟರ್ನ ನಾನು ಯಾರಿಗೂ ರೆಕಮೆಂಡೇ ಮಾಡಲ್ಲ. ಬಟ್ ಮುಂಚೆ ಎಲ್ಲನೂ ಪಾಸಿಟಿವ್ ಆಗೇನೆ ಇತ್ತು, ಎಲ್ಲನೂ ಚೆನ್ನಾಗೇ ಇತ್ತು. ಬಟ್ ಕೆಲವೊಂದು ಸ್ಕ್ಯಾನ್ಸ್ನ ನನಗೆ ತೋರಿಸೇ ಇಲ್ಲ ಅವರು. ಅನಮಲಿ ಸ್ಕ್ಯಾನ್ ಎಷ್ಟು ಇಂಪಾರ್ಟೆಂಟ್ ಸ್ಕ್ಯಾನ್ ಅದು, ಅವರೇ ನೋಡಿಕೊಂಡು ಅವರೇ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಅವತ್ತಿನವರೆಗೂ ಅಂದರೆ ಕಾಲು ಈ ಥರ ಆಗಿದೆ ಅಂತ ಹೇಳೋವರೆಗೂ ನನಗೆ ಪಾಪುನ್ ತೋರಿಸೇ ಇರಲಿಲ್ಲ ಅವ್ರು ಹೇಳ್ಬೇಕಂತಂದರೆ. ಅವತ್ತಿನ ದಿನ ಮಾತ್ರನೇ ತೋರಿಸಿದ್ದು, ಇದು ತಲೆ, ಇದು ಮೂಗು, ಇದು ಕೈ, ಇದು ಕಾಲು ಅಂತ ಅಂದ್ಬಿಟ್ಟು ಅವತ್ತು ಮಾತ್ರ ತೋರಿಸಿದ್ದು ಅಯ್ಯಪ್ಪ ನೀಟಾಗಿ. ಸೊ ಈ ಥರದ್ದೆಲ್ಲ ಇರುತ್ತೆ. ಸೊ ನೋಡಿಕೊಂಡು ಒಳ್ಳೆ scanning ಸೆಂಟ್ರಿಗೆ ಹೋಗಿ scanning ಮಾಡಿಸಿ. ಇನ್ ಕೇಸ್ ಏನೋ ಒಂದು ಹೆಚ್ಚು ಕಮ್ಮಿ ಆಯಿತು ಅಂತಂದರೂ ಸೆಕೆಂಡ್ ಆಪ್ಷನ್ ತೊಗೊಳ್ಳಿ. ಸೊ ಇದನ್ನೇ ನಾನು ಹೇಳೋದು, ಸಡನ್ನಾಗಿ ಯಾರೂ ಪ್ಯಾನಿಕ್ ಆಗೋಕ್ಕೆ ಹೋಗ್ಬೇಡಿ. ನಾವು ಅದೇ ಥರನೇ ಮಾಡ್ಕೊಂಡಿದ್ದು. ಬಟ್ ದೇವ್ರ ದಯೆಯಿಂದ ಏನೂ ಪ್ರಾಬ್ಲಮ್ ಆಗಲಿಲ್ಲ, ಎಲ್ಲ ಒಳ್ಳೇದೇ ಆಯಿತು. ನಾವು ನಂಬಿದ ದೇವರು ನಮ್ಮ ಕೈ ಬಿಡಲಿಲ್ಲ. ಅದಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಇದ್ರ ಬಗ್ಗೆ ಶೇರ್ ಮಾಡ್ಕೊಬೇಕಿತ್ತು. ನಾನು ತುಂಬ ಜನ ಕೇಳ್ತಾನೆ ಇದ್ರಿ, ಏನದು ಏನದು ಅಂತ ಅಂದ್ಬಿಟ್ಟು. ಸೊ ಅದನ್ನು ಇವತ್ತು ನಿಮ್ಮ ಮುಂದೆ ಹೇಳಿದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸೊ ನಿಮ್ಮೆಲ್ಲ ಅಪ್ಡೇಟ್ಸ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, thank you so much for watching. Bye.